ವೀಕ್ಷಕರೇ ನಮಸ್ಕಾರ. ನಾನು ಮೊನ್ನೆ ತಾನೇ ಒಂದು ಸುದ್ದಿ ಮಾಡಿದ್ದೆ, ಒಳ್ಳೆಯ ಅಲ್ಲಿ ಮಾತಾಡೋಕೆ ಕೂಡ ಆಗ್ತಾಯಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಗಬ್ಬು ಹೊಡಿತಾ ಇದೆ ಇಲ್ಲಿ. ನಮ್ಮ ಪೌರ ಕಾರ್ಮಿಕರ ಮೂರು ದಿನಗಳ ಹಬ್ಬ ಇದೆ. ವಿಶೇಷವಾದಂಥ ಹಬ್ಬಕ್ಕೆ ಇವತ್ತು ಹೊಳೆನಲ್ಲಿ ಬಂದು ಪೂಜೆ ಮಾಡಿ ದೇವ್ರನ್ನ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಮತ್ತು ಹೊಳೆನಲ್ಲಿ ಪ ಸ್ನಾನ ಮಾಡಿ ಮಾಡೋ ಅಂಥದ್ದು. ಮೊನ್ನೆ ತಾನೇ ಸುದ್ದಿ ಮಾಡಿದ್ದೀನಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೂ ಕೂಡ ಎಚ್ಚೆತ್ಕೊಂಡಿಲ್ಲ. ನೋಡಿ ಇಲ್ಲಿ ಪಾಪ ಇಲ್ಲಿ ಎಲ್ಲ ಪ್ರತಿಯೊಬ್ಬರು ನಮ್ಮ ಹಿಂದೂ ಧಾರ್ಮಿಕ ಪದ್ಧತಿನ ಇಲ್ಲೇ ಆಚರಣೆ ಮಾಡೋಕ್ಕೆ ಜಾಗ ಇರುವಂಥದ್ದು. ಮತ್ತು ಒಂದಷ್ಟು ಶುಭ ಕಾರ್ಯಗಳಿಗೆ ಇಲ್ಲಿ ನೀರೆಲ್ಲ ತಗೊಂಡೋಗ್ತಾರೆ. ನಾನು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಬರೀ ಒಂದೊಂದು ಚೀಲದಲ್ಲಿ ತಂದು ತಂದು ಎಲ್ಲ ಕೋಳಿ ಕಸಗಳು, ಕರಳು, ಎಲ್ಲ ಪ್ರಾಣಿ ಯಾವ್ಯಾವ ಪ್ರಾಣಿಗಳು ಕಟ್ ಮಾಡ್ತಾರೆ ಬನ್ನೂರಲ್ಲಿ, ಆ ಎಲ್ಲ ಪ್ರಾಣಿಗಳಲ್ಲಿ ತಂದು ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಗಬ್ಬು ವಾಸನೆ ಹೊಡಿತಾ ಇದೆ. ಮತ್ತೆ ತೋರಿಸ್ತಾ ಇದ್ದೀನಿ. ಈಗ ಇವತ್ತು ಕೂಡ ಸುದ್ದಿ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಇವ್ರಿಗೆ ಏನಾರ ಮಾನ ಮರ್ಯಾದೆಯನ್ನ ಇದ್ರೆ ಇವ್ರಿಗೆ ಹಾಂ
ಕೋಳಿ ಕಸ ಸರ್ ಇದು, ಕರುಳಿದು, ದನಿಂದು ದನಿಂದಿದು ಹಾಂ ದನಿಂದು ಕಸರೆ.
ಹಾಂ ದನಿಂದ ಇದು ಹ್ಞೂ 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 ಇವ್ರಿಗೆ ಏನಾರ ಮಾನ ಮರ್ಯಾದೆ ಇದ್ದರೆ ನಿಜವಾಗ್ಲೂ ಇಲ್ಲಿ ತಂದು ಹಾಕ್ತಿರಲ್ಲ. ನೋಡಿ ಇಲ್ಲಿ ಪಾಪ ಇವರು ಲೈವಲ್ಲಿ ತೋರಿಸ್ತಾ ಇದೀನಿ ನಿಮಗೆ. ಪೂಜೆಗೆಲ್ಲ ರೆಡಿ ಮಾಡ್ತಾವ್ರೆ. ಪಟ್ಲದಮ್ಮನ ದೇವಸ್ಥಾನದ್ದು ಕಾರ್ಯಕ್ರಮ ಇದೆ ಮೂರು ದಿನದ್ದು. ಹಾಂ ಸರ್, ವಾಸನೆ ಬರ್ತಾ ಇಲ್ವ ಇಲ್ಲಿ?
ವಾಸನೆ ಬರ್ತದೆ ಸರ್.
ಹಾಂ, ಇವ್ರಿಗೇನ ಮಾನ ಮರ್ಯಾದೆ ಇದೆ ಸರ್ ಇವ್ರಿಗೆ?
ಏನು ಸರ್ ಮಾಡೋದು?
ಹಾಂ, ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾವ್ರೆ ಇವರು?
ಏನು ಸರ್ ಮಾಡೋದು ನಾವು?
ಅಲ್ಲ, ಕಾವೇರಿ ನೀರನ್ನ ಇದನ್ನೇ ಸರ್ ಕುಡಿತಾರ ನಾವೆಲ್ಲ.
ಈ ನಾವು ಕುಡಿದು ಕಾಯಿಲೆ ಗೀಲೆ ಬಂದ್ರೆ ಏನು ಸರ್ ಮಾಡೋಕ್ಕಾಗ್ತದೆ?
ಹಾಂ, ನಿಮ್ಗೆ ಗೊತ್ತು ಪಾಪ. ನೋಡಿ, ನೀವು ಇವತ್ತು ಹಬ್ಬ ಮಾಡ್ತಾಯಿದ್ದೀರಾ, ಇಲ್ಲಿ ಬಂದು ದೇವರು ಸ್ವಚ್ಛತೆ ಮಾಡ್ಕೊಂಡು ತಾವೆಲ್ಲ ಸ್ನಾನ ಮಾಡಿ ಮಡಿ ಮಾಡ್ಕೊಂಡು ಹೋಗುವಂಥದ್ದು ಆಯಿತಾ?
ಹೌದು ಸರ್.
ಇವ್ರು ಏನು ತಿಳ್ಕೊಂಡವ್ರೆ ಅಂತ ಕೆಲವರೆಲ್ಲ ಬೇಕು ಅಂತ ಮಾಡ್ತಾರೆ ಹಂಗವ್ರೆ ಸರ್ ಇವರು.
ಎಲ್ಲ ನೀವು ಹೊಲ ಹತ್ರ ಹಿಂಗೆ ಮಾಡಿದ್ರೆ ಹೆಂಗೆ ಸರ್? ಇದು ಕುಡಿಯೋ ನೀರಲ್ಲ ಸರ್ ಇದು.
ಹ್ಞೂ
ಈ ಕುಡಿಯೋ ನೀರನ್ನ ಹಿಂಗೆ ಮಾಡಿದ್ರೆ ನಮಗೆ ಕಾಯಿಲೆ ಕಸಲ ಬಂದು ಸರ್, ಕಾಯಿಲೆ ಕಸಲ ಬಂದು ಸ ಇನ್ನೇನು ಜನ ಇನ್ನೇನು ಕಾಯಿಲೆ ಬರೋದು, ಇನ್ನೇನು ಮಾಡೋದು?
ನೋಡಿ, ಗಬ್ಬು ವಾಸನೆ ಹೊಡಿತಾ ಇದೆ. ಮೊನ್ನೆ ಕೂಡ ಸುದ್ದಿ ಮಾಡಿದ್ದೀನಿ, ಇದು ಸಂಬಂಧಪಟ್ಟಂಥವ್ರು ಯಾರು ಕೂಡ ಬಂದಿಲ್ಲ, ಕ್ಲೀನ್ ಮಾಡಿಲ್ಲ. ನೋಡಿ, ಅಲ್ಲೂ ಅಲ್ಲಿ ಒಂದು ಕರ ತಂದು ಹಾಕಿದ್ದಾರೆ. ಕರನ ತಗೊಂಬಂದು ಹ್ಞೂ ಗಬ್ಬು ವಾಸನೆ ಹೊಡಿತದೆ. ಇಲ್ಲ, ಅಧಿಕಾರಿಗಳನ್ನ ಒಂದು ಅರ್ಧ ಗಂಟೆ ಚೇರ್ ಹಾಕಿ ಕುಣಿಸ್ಬಿಡ್ಬೇಕು ಸರ್ ಇಲ್ಲಿ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಒಂದು ಅರ್ಧ ಗಂಟೆ ಚೇರ್ ಹಾಕಿ ಕುಣಿಸ್ಬಿಟ್ರೆ ಪಾಪ ಅವ್ರಿಗೂ ಗೊತ್ತಾಗಲಿ ಕಷ್ಟ ಅಂತ. ನೋಡಿ, ಇವತ್ತು ಅವರು ವಿಶೇಷವಾದಂಥ ಕಾರ್ಯಕ್ರಮನ ಮೂರು ದಿನದ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ತುಂಬಾ ಸ್ಮೆಲ್ ಬರ್ತಾಯಿದೆ. ತಗೊಂಬಂದು ತಗೊಂಬಂದು ಇಲ್ಲೆಲ್ಲ ಹಾಕಿ ಯಾವ ಮಟ್ಟಕ್ಕೆ ಮಾಡಿದೆ ನೋಡಿ ಇಲ್ಲಿ. ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬರಬೇಕು ಪೂಜೆಗೆ. ಇದು ಬೇರೆ ಥರನೇ ನಡೀತಾ ಇದೆ. ಇದು ವಾಸ್ತವಾಂಶ ಇರೋದು ಬೇರೆ ಥರನೇ ಇದೆ. ಹಾಗಾಗಿ ಇಲ್ಲಿ ತಂದು ಹಾಕುವಂಥ ಪ್ರಮೇಯ ಏನಿಲ್ಲ, ಏನೋ ಬೇರೆ ಥರ ಒಂದು ವಿಚಾರಣೆ ಇದೆ, ಅದು ಕೂಡ ಜನಕ್ಕೆ ಗೊತ್ತಾಗುತ್ತೆ ಮುಂದೆ. ನೋಡಿ, ತಾವು ಇಲ್ಲೆಲ್ಲ ಪೂಜೆಗೆ ಅಣಿ ಮಾಡ್ತಾಯಿದ್ದಾರೆ.
ನಿಲ್ಲಕ್ಕಾಯ್ತಲ್ಲ ಇಲ್ಲಿ, ಅಷ್ಟು ಗಬ್ಬು ನಾರ್ತಾ ಇದೆ ಇದು. ತಾವು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಈ ಚೀಲಗಳೆಲ್ಲ ತಂದು ಅದನ್ನೇ ಹಾಕಿರೋದು, ನಾಯಿಗಳೆಲ್ಲ ಎಳ್ದ ಎಳ್ದ ಹಾಕ್ತವೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ. ಮತ್ತು ಬೇರೆ ಬೇರೆ ಥರ ಎಲ್ಲ ಇನ್ನೂ ಸುದ್ದಿಗಳು ಮಾಡಬೇಕಾಗುತ್ತೆ. ಆಲ್ರೆಡಿ ನಾನು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳು ಕಳಿಸಿದ್ದೀನಿ. ಇಲ್ಲಿರೋ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗ್ತದೆ. ನೋಡಿ, ಎಲ್ಲ ಶುದ್ಧಿ ಮಾಡಿ ಇಟ್ಕೊಂಡವ್ರು ಪಾಪ ಅವರು.